ನಾನು ಅವನಿಲ್ಲಿ ಬಂದರೆ ಅವನ ದೇವ್ರ ಥರನೇ ನೋಡೋದು. ನಮ್ಮ ಅಣ್ಣ ಬಂದ, ನನ್ನ ತಮ್ಮ ಬಂದ, ನನ್ನ ತಂದೆ ಬಂದ ಅಂತಲೇ ನೋಡೋದು. ಯಾಕೆ ಅಂತ ಹೇಳಿದ್ರೆ ನನ್ನ ಜೀವನನ ಸರಿ ಮಾಡೋಕ್ಕೆ ನಮ್ಮ ತಂದೆ, ನಮ್ಮ ಅಣ್ಣ, ನನ್ನ ತಮ್ಮ ಎಷ್ಟು ಕಷ್ಟಪಟ್ಟರು, ಈ ಅಮಲು ರೋಗಿನೂ ನನ್ನ ಜೀವನ ಸರಿ ಮಾಡೋಕ್ಕೆ ನನ್ನ ಜೊತೆ ಸಹಕಾರಿಯಾಗಿ ಆಟ ಆಡ್ಕೊಂಡು, ತರಕಾರಿ ಬೆಳ್ಕೊಂಡು, ಪೂಜೆ ಮಾಡ್ಕೊಂಡು, ಹಾಡು ಹೇಳ್ಕೊಂಡು, ಡ್ಯಾನ್ಸ್ ಮಾಡ್ಕೊಂಡು, ಪ್ರವಾಸ ಮಾಡ್ಕೊಂಡು, ಮತ್ತೆ ಇನ್ನೊಬ್ರಿಗೆ ಜಾಗೃತಿ ಮೂಡಿಸ್ತಾ ಅವ್ನು ಸ್ವಯಂ ಪ್ರೇರಿತವಾಗಿ ಇರಬೇಕು, ಆ ಥರ ಒಂದು ವಾತಾವರಣನ ಸೃಷ್ಟಿ ಮಾಡಿಕೊಟ್ಟಿದ್ವಿ. ಕ್ಯಾಂಪ್ನ ಮಾಡಿದೆ. ಆ ಕ್ಯಾಂಪ್ನ ಮಾಡಿದಾಗ ಒಂದು ಪ್ರಶ್ನೆ ನನ್ನಲ್ಲಿ ನನಗೆ ಕಾಡಿದ್ದು, ನಾನು ಕುಡ್ಕೊಂಡು ಇವ್ರನ್ನ ಯಾವ ಥರ ಕುಡಿಬೇಡಿ ಅಂತ ಹೇಳೋದು. ಅದೇ ಬಸವ
ಬಸವ ಮಾರ್ಗ. ಆ ಹೆಸರನ್ನ ಹೆಂಗೆ ಇಟ್ರಿ ನೀವು, ಬಸವ ಮಾರ್ಗ ಅಂತ?
ಅದೇ ಬಸವ ಮಾರ್ಗ ಇದು ನಂದಲ್ಲ, ಬಸವಣ್ಣವ್ರದ್ದು, ಭಗವಂತಂದು. ಎಲ್ಲ ಇಲ್ಲಿ ಭಗವಂತನ ಇಚ್ಛೆ, ಫೌಂಡರು ಭಗವಂತನೇ. ಕೊಲೆ, ದರೋಡೆ, ಬೇರೆ ಬೇರೆ ಯಾವುದೇ ಒಂದು ಕ್ರೈಮ್ ರೇಟ್ಸ್ ಆಗಿದೆ, ಅದ್ರಲ್ಲಿ 90 ಭಾಗ ಕುಡ್ತದ್ದು ಒಂದು ಪಾಲಿದ್ದೇ ಇರ್ತದೆ.
ಕರೆಕ್ಟ್. ಸೊ ಹೇಗೆ ಇಲ್ಲಿಗೆ ಬಂದ ತಕ್ಷಣ ಹೆಂಗೆ ಬದಲಾಯಿಸ್ತಾರೆ ಅವ್ರನ್ನ? ಆಗಲೇ ಹೇಳ್ದೆ, ಇಂಜೆಕ್ಷನ್ ಇಲ್ಲ, ಟ್ಯಾಬ್ಲೆಟ್ಸ್ ಇಲ್ಲ, ಔಷಧಿ ಇಲ್ಲ, ಸಿರಪ್ಗಳಿಲ್ಲ, ಅಡ್ಮಿಟ್ ಹೆಂಗೆ ಶುರು ಮಾಡಿದ್ರೆ, ಹೆಂಗೆ ಬದಲಾಯಿಸ್ತಾರೆ ಅವ್ರನ್ನ ಅಂತ?
ಅವರ ಬದಲಾವಣೆಗೆ ಬೇಕಾಗಿರುವಂಥ ಪ್ರತಿಯೊಂದು ವ್ಯವಸ್ಥೆನ ಬಸವ ಮಾರ್ಗ ಮಾಡ್ಕೊಂಡಿದ್ದೆ. ಉದಾಹರಣೆಗೆ ಅವ್ರು ಬಂದಾಗ ಬೇಕಾಗಿರೋದೇನು ಒಂದು ಮಾಮೂಲಿಯಾಗಿ ಇದು ಪ್ರತಿಯೊಬ್ಬರಿಗೂ ಗೊತ್ತಿರೋದು, ಬಂದಾಗ ಅವ್ರ ಆರೋಗ್ಯ ಕೆಟ್ಟಿರ್ತದೆ, ಆರೋಗ್ಯ ಸರಿಯಾಗಿ ಮಾಡಬೇಕು. ಅವನ ಆರೋಗ್ಯದಲ್ಲಿ ಹಿಂದ್ಗಡೆ ಏನಾಗಿದೆ, ಅವನ ಆರೋಗ್ಯದ ಯಾವ ಸ್ಥಿತಿ ಇದೆ ಅಂತ ಒಂದು ಹೆಲ್ತ್ ಚೆಕಪ್ನ ನಾವು ಮಾಡಿಸ್ಲೇಬೇಕು. ನಾವು ಪ್ರತಿಯೊಬ್ಬರು ಹೆಲ್ತ್ ಚೆಕಪ್ ಮಾಡಿಸ್ತೀವಿ.
ಹೌದಾ?
ಹ್ಞೂ, ಹೆಲ್ತ್ ನಾನು ಬಂದ ತಕ್ಷಣ ಫಸ್ಟ್ ಮಾಡೋದು ಹೆಲ್ತ್ ಚೆಕಪ್.
ಇಲ್ಲಿ ಬಂದ ತಕ್ಷಣ
ಆ ಹೆಲ್ತ್ ಚೆಕಪ್ಪಲ್ಲಿ ಒಂದು ಸಂಪೂರ್ಣ ಆರೋಗ್ಯದ ಏನಿದೆ ನಾನು ರಿಪೋರ್ಟ್ನ ತರಿಸ್ಕೋತೀವಿ. ಅದರಲ್ಲಿ ಅವನಿಗೆ ಜಾಂಡೀಸ್ ಇದೆಯೋ, ಶುಗರ್ ಇದೆಯೋ, BP ಇದೆಯೋ, ಬೇರೆ ಯಾವ್ದಾರ ಮಾರಣಾಂತಿಕ ಕಾಯಿಲೆಗಳು ಇದೆಯೋ, ಮತ್ತು ಅದನ್ನೆಲ್ಲ ನಾವು ನೋಡಿ ಅದ್ರ ಮೇಲೆ ಡಾಕ್ಟ್ರು ಕೊಡುವಂಥ ಪ್ರೋಟೋಕಾಲ್ ಮುಖಾಂತರ ಅವನ ಆರೋಗ್ಯ ಅಭಿವೃದ್ಧಿ ಆಗೋಕ್ಕೆ ನಾನು ಅವನಿಗೆ ಬಂದರೆ ಅವನ ದೇವ್ರ ಥರನೇ ಶುರು ಮಾಡ್ತೀವಿ. ನಮ್ಮ ಅಣ್ಣ ಬಂದ, ನನ್ನ ತಮ್ಮ ಬಂದ, ನನ್ನ ತಂದೆ ಬಂದ ಅಂತಲೇ ನೋಡೋದು.
ಎಲ್ಲ
ಯಾಕೆ ಅಂತ ಹೇಳಿದ್ರೆ ನನ್ನ ಜೀವನ ಸರಿ ಮಾಡೋಕ್ಕೆ ನಮ್ಮ ತಂದೆ, ನಮ್ಮ ಅಣ್ಣ, ನನ್ನ ತಮ್ಮ ಎಷ್ಟು ಕಷ್ಟಪಟ್ಟರು, ಈ ಅಮಲು ರಿಹಾಬಿಲಿಟೇಷನ್ ಬೇರೆ ಸರಿ ಮಾಡೋಕ್ಕೆ ಆದರೆ ನನ್ನ ಜೊತೆ ಸಹಕಾರಿಯಾಗಿದೆ. ನಾನು ಅವನು ಆ ರೀತಿ ನೋಡ್ತೀನಿ. ಅದಾದ ನಂತರದಲ್ಲಿ ಅವನಿಗೆ ಬೇಕಾಗಿರುವಂಥ ವಾತಾವರಣ ನಾನು ಸೃಷ್ಟಿ ಮಾಡಿಕೊಟ್ಟಿದ್ದೀನಿ ಇಲ್ಲಿ. ಎಲ್ಲೂ ಸೃಷ್ಟಿ ಮಾಡಿಲ್ಲ. ಮೊದಲು ರಿಹಾಬಿಲಿಟೇಷನ್ ಅಂದ್ರೆ ಜೈಲು, ಅವನ ಕೂಡ ಹಾಕ್ಬೇಕು, ನೋಡಕ್ಕೂ ಬಿಡಲ್ಲ, ಕೂಡಾಕ್ಬೇಕು.
ಹೌದು, ನೋಡೋರ್ಗೂ ಬಿಡಲ್ಲ,
ಯಾಕೆ ಅಂತ ಹೇಳಿದ್ರೆ ನಾವು ಮಾಡುವಂಥ ಅನಾಚಾರಗಳು ಮನೆಗೆ ಹೇಳ್ತಾನೆ, ಸಮಾಜಕ್ಕೆ ಹೇಳ್ತಾನೆ ಅಂತ. ಆದರೆ ನಾವು ಒಂದು ಸಂಸ್ಥೆ ಕಟ್ಟಿರೋರು ಫಸ್ಟು ಏನು ಮಾಡಬೇಕು, ಅವ್ರ ಕುಟುಂಬಕ್ಕೂ ಅವನಿಗೂ ಸೇತುವೆ ಮುರಿದೋಗಿರ್ತದೆ.
ಹೌದು,
ನಾವು ಆ ಸೇತುವೆನ ಜೋಡಿಸ್ಬೇಕು. ಆ ಕಾಯಿಲೆ ಬಗ್ಗೆ ಆ ಕುಟುಂಬಕ್ಕೆ ಹೇಳ್ಬೇಕು, ಆ ಮನೆಯವ್ರಿಗೆ ಹೇಳ್ಬೇಕು, ಅವ್ನಿಗೆ ಹೇಳ್ಬೇಕು. ಮಸ್ಟು ಅವನನ್ನ ಸರಿ ಮಾಡಬೇಕು ಅಂತ ಹೋರಾಟ ಮಾಡ್ತಿರ್ತಾರಲ್ಲ, ಅವನ ಸಂಬಂಧನ ಇವರ ಸಂಬಂಧ ಫಸ್ಟ್ ಜೋಡಿಸ್ಬೇಕು.
ಕರೆಕ್ಟ್.
ಮತ್ತೆ ಅದನ್ನು ಜೋಡಿಸಿದ ನಂತರದಲ್ಲಿ ಅವನು ಬಂದಿರೋಂಥದ್ದನ್ನು ಚಿಕಿತ್ಸೆ, ಆ ಚಿಕಿತ್ಸೆಗೆ ವೈಜ್ಞಾನಿಕವಾಗಿ ಡಾಕ್ಟ್ರ್ ಮಾರ್ಗದರ್ಶನದಲ್ಲಿ ಎಷ್ಟು ದಿನ ಅವರನ್ನು 4 ಗೋಡೆ ಒಳಗೆ ಇಟ್ಕೊಂಡು ಮಾಡಬೇಕು ಅಷ್ಟು ಮಾತ್ರ ಮಾಡಬೇಕು. ಅವನು ಬಂದಿರೋವಂಥ ಉದ್ದೇಶನ ನಾವು ತಿಳಿಸ್ತಾ ಹೋಗಬೇಕು.
ಜೊತೆಗೆ ಅವನ ಮನಸ್ಸು ಅಭಿವೃದ್ಧಿ ಹೊಂದಕ್ಕೆ, ಅವನ ದೇಹ ಸ್ಥಿತಿ ಅಭಿವೃದ್ಧಿ ಹೊಂದಕ್ಕೆ ಅದಕ್ಕೆ ಬೇಕಾಗಿರುವಂಥ ಹೆಲ್ತಿ ಫುಡ್ಗಳನ್ನ ಕೊಡಬೇಕು, ಹೆಲ್ತಿ ಆಗಿರುವಂಥ ಕೌನ್ಸಿಲಿಂಗ್ಗಳು, ಕ್ಲಾಸ್ನ ಕೊಡಬೇಕು, ಮನೋರಂಜನಾ ಕಾರ್ಯಕ್ರಮಗಳನ್ನ ಕೊಡಬೇಕು, ಮತ್ತು ಸೂರ್ಯನ ಬೆಳಕು ಕೊಡಬೇಕು, ಮತ್ತು ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ಬೇಕು, ಮೀಟಿಂಗ್ಸ್ಗಳಿಗೆ ಕರ್ಕೊಂಡು ಹೋಗ್ಬೇಕು, ಇನ್ನು ಇತ್ಯಾದಿಯಾಗಿರುವಂಥ ತುಂಬ ದೊಡ್ಡ ಮಟ್ಟದ ನಾವೇ ದೇವಸ್ಥಾನ ಮಾಡ್ಕೊಂಡಿದ್ವಿ.
ದೇವಸ್ಥಾನಗಳಲ್ಲಿ ಕರ್ಕೊಂಡು ಹೋಗ್ತಿರ್ತೀರ?
ಈಗ ನಮ್ಮ ಆಶ್ರಮದಲ್ಲಿ ದೇವಸ್ಥಾನ ಮಾಡಿದ್ದೀವಿ.
ಹೌದಾ?
ದೇವಸ್ಥಾನ ಮಾಡಿದ್ದೀವಿ, ಆಟದ ಗ್ರೌಂಡ್ ಮಾಡಿದ್ದೀವಿ, ಮತ್ತೆ ತರಕಾರಿ ಬೆಳೆಯೋಕೆ ಜಾಗ ಮಾಡ್ಕೊಂಡಿದ್ದೀವಿ.
ಹೌದಾ?
ಎಲ್ಲ ಥರದ ವ್ಯವಸ್ಥೆನೂ ಮಾಡಿದ್ದೀವಿ. ಅವನ್ನ ಬರೀ ಕೂಡಕ್ ಮಾಡಲ್ಲ ನಾವು, ಅವನು ವೈಜ್ಞಾನಿಕವಾಗಿ ಡಾಕ್ಟರ್ ಎಷ್ಟು ದಿನ ಹೇಳಿರ್ತಾರೆ ICUಲಿ ಅಷ್ಟು ದಿನ ಮಾತ್ರ ಇಟ್ಕೋತೀವಿ. ಅದಾದ ನಂತರ ಅವನು ಆಟ ಆಡ್ಕೊಂಡು, ತರಕಾರಿ ಬೆಳ್ಕೊಂಡು, ಪೂಜೆ ಮಾಡ್ಕೊಂಡು, ಹಾಡು ಹೇಳ್ಕೊಂಡು, ಡ್ಯಾನ್ಸ್ ಮಾಡ್ಕೊಂಡು, ಪ್ರವಾಸ ಮಾಡ್ಕೊಂಡು, ಮತ್ತೆ ಇನ್ನೊಬ್ರಿಗೆ ಜಾಗೃತಿ ಮೂಡಿಸ್ತಾ ಅವನು ಸ್ವಯಂ ಪ್ರೇರಿತವಾಗಿ ಇರಬೇಕು, ಆ ಥರ ಒಂದು ವಾತಾವರಣನ ಸೃಷ್ಟಿ ಮಾಡಿಕೊಟ್ಟಿದ್ವಿ. ಹೆಲ್ತಲ್ಲಿ, ಊಟದಲ್ಲೂ ಅಷ್ಟೇ ಅದ್ಭುತವಾದ ಊಟಗಳನ್ನ ಮಾಡಿಸ್ತೀವಿ.
ಓಕೆ.
ತುಂಬ ನನಗದು ತುಂಬ ಹೆಮ್ಮೆ ಇದೆ ಸರ್. ನಾವು ಈ ಸಂಸ್ಥೆನ ಇವತ್ತು ಬಸವ ಮಾರ್ಗ ಒಂದು ಸಂಸ್ಥೆನ 4 ಸಂಸ್ಥೆ ಮಾಡಿದ್ದೀವಿ. ನೂರಾರು ಜನ ಇದ್ದಾರೆ, ಸಾವಿರಾರು ಜನ ಹೋಗಿದ್ದಾರೆ. ನಿಜವಾಗ್ಲೂ ಅದೆಲ್ಲ.
ಈಗ ನೀವು ಕೂಡ ಕುಡುಕರಾಗಿದೆ ಅಂತ ಹೇಳಿದ್ರಿ, ಅವರು ಕೂಡ ಏನೋ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಸೇರ್ಕೊಂಡಿದ್ರ ಅಲ್ಲೇನಾದ್ರು?
ಇಲ್ಲ ಇಲ್ಲ, ನಾನು ಸೇರ್ಬೇಕು.
ಹೆಂಗ್ ಬಂದ್ರಿ ನೀವು ಅಂತ, ಇದರಿಂದ ಎಸ್ಕೇಪ್ ಆದ್ರಿ ಅಂತ?
ಇದರಿಂದ ಎಸ್ಕೇಪ್ ಆಗಿದ್ದು ನಾನು ಸೇರಬೇಕು ಅಂತ ಪ್ರಯತ್ನನೇ ಪಟ್ಟಿದ್ದು ಫಸ್ಟು ನಾನು.
ಓಕೆ.
ಮತ್ತು ಈ ಥರ ತೊಂದರೆಲಿದ್ದರೆ ರಿಹ್ಯಾಬಿಲಿಟೇಷನ್ ಸೇರಿಸ್ತಿದ್ದೆ, ಅಲ್ಲಿಂದ ಹೊರಗಡೆ ಕರ್ಕೊಂಡು ಬರ್ತಿದ್ದೆ. ಅವರು ಕರ್ಕೊಂಡು ಬಂದಮೇಲೆ ಅವ್ರಿಗೇನು ಮಾಡ್ತಿದ್ದೆ, ಅವ್ರ ವ್ಯಾಪಾರ ವ್ಯವಹಾರಕ್ಕೆ ಏನಾರು ಒಂದು ಸಹಾಯ ಮಾಡ್ತಾ ಇದ್ದೆ.
ಓಕೆ ಓಕೆ.
ಅವರು ಅದರಿಂದ ಜೀವನ ಬದಲಾವಣೆ ಆಗೋಯ್ತು. ನನಗೆ ಅದೊಂದು ಸ್ಫೂರ್ತಿ ಆಯಿತು. ಏ ಇಷ್ಟು ನನಗಿಂತ ಜಾಸ್ತಿ ಕುಡಿತಿದ್ದ ಅವನು, ಇವನೇ ರೆಡಿ ಆಗದ, ನನಗಷ್ಟು ಶಕ್ತಿ ಇಲ್ವ, ನಾನು ಹೆಂಗಾರ ರೆಡಿ ಆಗಬೇಕು ಅಂದೆ.
ಓಕೆ.
ಆವಾಗ ಆ ಹುಡುಗರೆಲ್ಲ ಕೂತ್ಕೊಂಡು ನೀವು ಹೆಂಗೆ ಏನಾಗ್ತದೆ ಅಂತ ಹೇಳ್ದಾಗ ಕೇಳಿದೆ, ಈ ಥರದ್ದು ನಮ್ಮಂಥವ್ರಿಗೆ ಜಾಸ್ತಿ ಜನಕ್ಕೆ ಮಾಡಿದ್ರೆ ನೀವು ಕುಡ್ತಾನ ಬಿಡ್ಬೋದು ಅಂತ ಹೇಳಿದ್ರು. ನಾನು ಆಗೇನು ಮಾಡಿದೆ, ಒಂದು ಕ್ಯಾಂಪ್ನ ಮಾಡಿದೆ. ಆ ಕ್ಯಾಂಪ್ನ ಮಾಡಿದಾಗ ಒಂದು ಪ್ರಶ್ನೆ ನನ್ನಲ್ಲಿ ನನಗೆ ಕಾಡಿದ್ದು, ನಾನು ಕುಡ್ಕೊಂಡು ಇವ್ರನ್ನ ಯಾವ ಥರ ಕುಡಿಬೇಡಿ ಅಂತ ಹೇಳೋದು.
ಓಕೆ.
ಅಣ್ಣ ನೀನೇ ಕುಡಿತೀಯ, ನೀನು ನಮ್ಮನ್ನು ಕುಡಿಬೇಡ ಅಂತ ಹೆಂಗೆ ಹೇಳ್ತೀರ ಹೇಳೋದು ಅಂತ ಒಂದು ಆಲೋಚನೆ ಬಂತು.
ನೀನೇ ಕುಡಿ ಅಂತ ಕೇಳಿದ್ರೆ? ಹಾಂ ಹಾಂ. ಹ್ಞೂ ಹ್ಞೂ.
ಆಗ ಒಂದು ಸಂಕಲ್ಪ ಮಾಡಿ ಆ ಶಿಬಿರದಲ್ಲಿ ನಾನು ಪಾಲ್ಗೊಳ್ತೀನಿ.
ಓಕೆ. ಹಾಂ ಹಾಂ ಹಾಂ.
ನಾನೇ ಆಯೋಜನೆ ಮಾಡಿ ನಾನೇ ಭಾಗವಹಿಸ್ತೀನಿ.
ನೀವೇ ಆರ್ಗನೈಸ್ ಮಾಡಿ ಭಾಗವಹಿಸ್ತೀರಿ. ಹಾಂ
ನನ್ನ ಪ್ರಶ್ನೆಗೆ ಉತ್ತರ ಸಿಗ್ತದೆ, ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಯಾಕೆ ನಾನು ಕುಡ್ತಾ ನಿಲ್ಸೋಕ್ಕಾಗ್ತಿಲ್ಲ ಅನ್ನೋದು ಗೊತ್ತಾಯ್ತದೆ, ಯಾಕೆ ಬೇರೆ ಥರ ನಾನು ಕುಡಿಯೋಕ್ಕಾಗ್ತಿಲ್ಲ ಅಂತ ಅಲ್ಲಿ ನನಗೆ ತಿಳಿತದೆ.
ಹಾಂ ಹಾಂ. ಓಕೆ
ಕುಡಿದೇ ಇರೋಕ್ಕೆ ನಾನು ಯಾವ ಥರ ಇರಬೇಕು, ನನ್ನ ದಿನಚರಿ ಯಾವ ಥರ ನಾನು ಮೇಂಟೈನ್ ಮಾಡಬೇಕು, ಯಾರ ಸಹವಾಸಗಳನ್ನ ಮಾಡಬೇಕು, ನಿರಂತರ ಯಾವ ಥರ ಅಭ್ಯಾಸ ಮಾಡಬೇಕು ಅನ್ನೋದು ಆ ಕ್ಯಾಂಪು ನನಗೆ ದಾರಿ ತೋರಿಸ್ತದೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಹೋ ಹೋ. Okay okay. ಹಾಂ. ಹ್ಞೂ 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 ಹ್ಞೂ.
ಅಲ್ಲಿಂದ ನನಗೆ ಸಿಕ್ತಂಥ ಜೀವನ ಸಿಗಬೇಕು ಅಂತ ಯೋಚನೆ ಮಾಡಿದಾಗಲೇ ತೋರ್ತಂಥ ದಾರಿನೇ ಬಸವ ಮಾರ್ಗ.
ಬಸವ ಮಾರ್ಗ. ಆ ಹೆಸರನ್ನ ಹೆಂಗೆ ಇಟ್ರಿ ನೀವು ಬಸವ ಮಾರ್ಗ ಅಂತ?
ಅದೇ ಬಸವ ಮಾರ್ಗ ಇದು ನಂದಲ್ಲ, ಬಸವಣ್ಣವ್ರದ್ದು, ಭಗವಂತಂದು.
ಹಾಂ.
ಎಲ್ಲ ಇಲ್ಲಿ ಭಗವಂತನ ಇಚ್ಛೆ, ಈ ಫೌಂಡರು ಭಗವಂತನೇ.
ಇಷ್ಟು ಮಟ್ಟಕ್ಕೆ ಬದಲಾಗಿದ್ರೆ ಒಬ್ಬ ಕುಡುಕ ಅಂದರೆ ನಂಬೋಕೆ ಸಾಧ್ಯ. ಬಟ್ ಆದರೆ ಇವತ್ತು ಎಷ್ಟೋ ಜನರ ಕುಡುಕರ ಜೀವನಕ್ಕೆ ಬೆಳಕಾಗ್ಬಿಟ್ರಿ, ಅವ್ರ ಸಂಸಾರಕ್ಕೂ ಒಂದು ಬೆಳದಿಂಗಳಾಗ್ಬಿಟ್ರಿ ನೀವು ಬಸವ ಅಂತ. ಆ ಎಲ್ಲ ಪುಣ್ಯ ನಿಮ್ಗೆ ಸಿಗಲಿ. ನಾನು ಪರ್ಸ್ನಲಾಗೂ ಕೂಡ ಹೇಳ್ಕೊತೀನಿ, ಎಲ್ಲ ಪುಣ್ಯ ನಮ್ಮ ಟೀಮ್ ಕಡೆಯಿಂದ ನಿಮಗೆ ಸಿಗಲಿ ಅಂತ ಹೇಳ್ತೀನಿ. ಈಗ karnataka ದಲ್ಲಿ ಎಲ್ಲೂ ಕೂಡ ಈ ಥರ ಒಂದು ಸೆಂಟರ್ ಇಲ್ಲ ನಾನು ನೋಡಿದ ಹಾಗೇನೆ. ಸೊ ಎಲ್ಲ ಕಡೆಯಿಂದನೂ ಕೂಡ ಜನ ಇಲ್ಲಿಗೆ ಬರ್ತಾರೆ. ಸೊ ಹೇಗೆ ಕಾಂಟ್ಯಾಕ್ಟ್ ಮಾಡಿದವ್ರು ನಿಮ್ಮನ್ನ, ಎಲ್ಲ ಬಿದ್ದಿದ್ದವರು ಹೇಗೆ?
ಮೊದಲು ಈಗ ನೀವು ಹೇಳಿದ್ರಿ, ನೀವು ಅವ್ರಿಗೆ ದೇವರಾಗ್ಬಿಟ್ರಿ, ನಿಜವಾದ.
ಬಸವ ಮಾರ್ಗ ವ್ಯಸನ ಮುಕ್ತ ಕೇಂದ್ರ ಮೈಸೂರು. 21 ದಿನಗಳ ಕುಡಿತ ಬಿಡಿಸುವ ಮತ್ತು ಯೋಗ ಶಿಬಿರ ಇದೇ ಫೆಬ್ರವರಿ 9ರಿಂದ ಆರಂಭ. ಶುಲ್ಕ 6,000 ಪ್ಲಸ್ 6,000 ಮಾತ್ರ. ದೊರೆಯುವ ಸೌಲಭ್ಯಗಳು: ಸಂಸ್ಥೆಯಿಂದ 24 ಗಂಟೆ ಸೇವೆ, ಶುಚಿ ರುಚಿಯಾದ ಪೌಷ್ಟಿಕ ಆಹಾರ, ಗುಣಮಟ್ಟದ ವಸತಿ ಸೌಲಭ್ಯ, ಯೋಗಾಸನ, ಪ್ರಾಣಾಯಾಮ, ಧ್ಯಾನಕ್ಕೆ ಪ್ರಮುಖ ಮನ್ನಣೆ, ಸೂಕ್ತ ವೈದ್ಯರಿಂದ ವೈದ್ಯಕೀಯ ಸೌಲಭ್ಯ, ಕೌನ್ಸಲಿಂಗ್ಗೆ ಪೂರಕ ವ್ಯವಸ್ಥೆ, ಆಧ್ಯಾತ್ಮಿಕ ಕಾರ್ಯಕ್ರಮಗಳ ಆಯೋಜನೆ, ಮನರಂಜನಾ ಕಾರ್ಯಕ್ರಮಗಳು, ವಿಶೇಷ ತರಗತಿಗಳು, ಗ್ರಂಥಾಲಯ, ಕ್ರೀಡೆಗೆ ಒತ್ತು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಸವ ಮಾರ್ಗ ಫೌಂಡೇಶನ್, ಹೆಬ್ಬಾಳ್ ರಿಂಗ್ ರಸ್ತೆ, ಮೈಸೂರು. ದೂರವಾಣಿ ಸಂಖ್ಯೆ 8803344999, 9742919191, 9742010101.